ಮಗ ಎದಳ್ನೆ, ಹಿಂಗೆ ಕುಂತಂಗೆ ಕುತ್ಕೊಂಡ್ರ ಅದದ. ನಡಿ, ಒಂಚೂರು ಅಡ್ಗೆ ಗಿಡ್ಗೆ ಮಾಡು, ಊಟ ಮಾಡದ. ಹೊಟ್ಟೆ ಶೀತ ಕೂತದೆ ಕಣವ. ಅಯ್ಯೋ ಹೋಗವ, ಯಾವ ಊಟ ಕಟ್ಕೊಂಡೇನು? ಏ ಊಟನೂ ಬೇಡ ಏನು ಬೇಡಕತ್ತ ಹೋಗು. ಮುಂಡೆ ಮಗ ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ನವ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದ, ನನಗೆ ಹಿಂಗೆ ಮೋಸ ಮಾಡಬೇಕು ಅಂದ್ಬಿಟ್ಟು ದರಿದ್ರ ನನ್ನ ಮಗ. ನನಗೆ ಎಷ್ಟೇ ಕಷ್ಟ ಆದ್ರೂ ನಾನು ಅವನಿಗೋಸ್ಕರ ಅವನಿಗೋಸ್ಕರ. ಅಯ್ಯೋ ಅವ್ವ ಅಪ್ಪ ಇಲ್ಲ, ಅಕ್ಕ ತಂಗಿಯರಿಲ್ಲ, ಯಾರು ಹಿಂದೆ ಮುಂದೆ ಇಲ್ದೋದನು ನಂಬಿಟ್ರೆ ಇನ್ನು ಯಾರು ಅಂದ್ಕೊಂಡು ನಾನು ಅಷ್ಟೊಂದು ಏನು ಮಾಡಿದ್ರು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿದ್ಕೆ ಇವತ್ತು ನನಗೆ ಈ ಕೆಲಸ ಮಾಡಿದ್ನಲ್ಲವ ಅವನು. ಸುಮ್ ಕುತ್ಕೋ, ಅಲ್ಲಿ ನಿಮ್ಮ ಅತ್ತೆ ಒಳಗವಳೆ ನೋಡು, ಅವಳು ಮದುವೆ ಆಗಿರೋಕೆ ಕೊರಗ್ತಾ ಕುಂತಾಳೆ ಅಂತ ಅನ್ಕೊಳಕ್ಕಿಲ್ವಾ? ನೋಡ್ನೆ, ನೀನು ಯಾವತ್ತೂ ತೋರ್ಸ್ಕೊಳಕ್ ಹೋಗ್ಬೇಡ ಮನ್ಸಲ್ಲಿರೋದ. ಅವ್ನು ಕಂಡ್ರೆ ಏನು ಅವ್ನ್ದು ಏನು, ಆ ನನ್ನ ಮಗನಿಗೆ ಬೇಡ್ದೋದ್ಮೇಲೆ ನೀನು ಯಾಕೆ ತಲೆಗೆಡ್ಸ್ಕೊಂಡಿ ಅಂತ, ನೀನು ಯಾಕೆ ತಲೆಗೆಡ್ಸ್ಕೊಂಡಿ ಮಗ? ಸುಮ್ಮನಿದ್ದೆ ನೀನು, ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ ನೀನು. ಅಚ್ಚುಕಟ್ಟಾಗಿ ಉಣ್ಕೋ ಮಾಡ್ಕೋ ಇರು. ಆಗ್ನಿಲ್ವಾ ನಡಿ ಊರಿಗೆ, ನಡಿ, ಅಲ್ಲೇ ಇತ್ಕೊಳ್ವೆ. ಇವೆಲ್ಲ ನೋಡಕ್ ಹಾಕಿಲ್ಲ ನಿನಗೆ ಅಂದ್ರೆ ನಡಿವಾ. ಅಯ್ಯೋ ಬೇಡ ಕಣೋ, ಬೇಡ ಬೇಡ. ಗಂಡನ್ ಬಿಡ್ಬಿಟ್ಟು ಬಂದು ಅಪ್ಪನ ಮನೆ ಸೇರ್ಕೊಂಡಾಳೆ ಅಂತ ಅನ್ಸ್ಕೊಳ್ಳೋಣ. ಅಯ್ಯೋ ಸುಮ್ಕಿರ್, ಕಷ್ಟವೋ ಸುಖ ಹೊತ್ತಾಗಿ ಸಾಯ್ತೀನಿ ಇಲ್ಲೇ. ಯಾವಳಂಗಂದಳು ಅವಳು, ಯಾವಳ ಅನ್ಲಿ ನಡಿ. ಏನು ಯಾವಳ ಮನೆಗೆ ಏನು ಕಳಿಸ್ತಿತ್ತಿಲ್ಲ ಕತ್ತೆ ತಟ್ಟೆ ಬಟ್ಲಿ ಇಟ್ಕೊಂಡು ಇರ್ ನಡಿನೇ ನಿನ್ನ ಮಗ, ತಲೆಗೆ ಎಡ್ಸ್ಕೊಬೇಡ ನೀನು. ಇರಕ್ಕಾದ್ರೆ ನಮ್ಮ ಜೊತೆ ಇರು ಮಗ. ಆಗ್ಲಿಲ್ವಾ ತೋಟದ ಮನೆ ಬಿಟ್ಕೊಡ್ತೀವಿ, ಅಲ್ಲಿ ಇಟ್ಕೋ, ನಾನು ಇರ್ತೀನಿ. ಸುಮ್ಮನೆ ನೆಮ್ಮದಿಯಾಗಿರ್ಬೋದು. ಯಾವಳ ಮನೆಗೇನು ಹಿಟ್ಟೆ ತಕೋಯ್ಕಿರ, ಯಾವಳು ಮಾಡೋದು ಬೇಡ. ಈಗ ಬುಡುಟ್ ಬಂದ್ಲು ಬುಡುಟ್ ಬಂದ್ಲು ಅಂತ ಇವನು ಕುಡ್ಗೆ ಅಂದಲ್ಲಿ ನಿಮ್ಮ ಅಣ್ಣ ಏನಾರು ಬೊಗಳ್ತಾನೆ, ಚೆನ್ನಾಗಿರ್ದಾನೆ ಬಿಟ್ಟು ಹಿಂಗೆ ಮಾಡ್ಕೊಬಿಟ್ಲಲ್ಲ ಅಂತ. ಅಲ್ಲೂ ಬೇಡ, ತೋಟದ ಮನೆಗೆ ಬೇಕಾರೆ ತೋಟದ ಮನೆ ಖಾಲಿ ಬಿದ್ದದೆ, ಇತ್ಕೋ ಅಲ್ಲೇ, ನಾನು ಇರ್ತೀನಿ ನೀನು ಇತ್ಕೋ. ಹೆಂಗೋ ಮಾಡ್ಕೊಂಡು ಹೋಗಾಯ್ತ. ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ ನೀನು, ಯತ್ನೆ ಮಾಡಬೇಡ ಯಾವ್ದ್ರ ಬಗ್ಗೆ ನಿಂಗೆ ಯತ್ನೆ ಮಾಡಿ ಮಾಡಿ ಏನಾರಾದ್ರೂ ಏನೇ ಏನೇ ಮಾಡೋದು ಹಿಂಗೆ ಆಡ್ತಾ ಇದೆಯಲ್ಲ ನಿನ್ ಮಗ, ಐಲಾಟ ಆಡ್ತೀಯಲ್ಲ ನೀನು. ಅಯ್ಯೋ ಹೋಗವತ್ತಾಗೆ, ನನಗೆ ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕಣವ, ಈ ಜೀವನವೇ ಬೇಡ ಅನ್ಸ್ಬಿಟ್ಟದ ನನಗೆ. ಅಯ್ಯೋ ನಿನ್ ಕೈ ಯಾರು ನೀನೇ ಮಾಡ್ಕೊಂಡೆ. ಅವ್ನು ವಾಗಿರಕ್ಕೆ ಬಂದಿದ್ದ, ಕಾಲು ಕರ್ತಾ ಕೈ ಮುಗ್ದ, ನೀನು ಹೋಗ್ಬಿಟ್ಟಿದ್ರೆ ಇವತ್ತು ಆಯ್ತಿತ್ತಿಲ್ವಾ? ಅವ್ನು ಯಾಕೆ ಕಟ್ಕೊ ಬರ್ತಿದ್ದೆ ಇನ್ನೊಬ್ಬಳನ್ನ? ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗು, ನನಗೆ ಏನು ಗೊತ್ತು, ಹಿಂಗೆ ಹೋಗಿ ಹಿಂಗೆ ಕಟ್ಕೊ ಬರ್ತಾನೆ ಬತ್ತು. ಇವಾಗಿನ ಕಾಲದಲ್ಲಿ ಹುಡುಗರಿಗೆ ಏನು ಸಿಗ್ತಾ ಇಲ್ಲ, ಇವ್ನಿಗೆ ಏನು ಕೊಡ್ತಾರೆ ಗತ್ಕೆಟ್ ನನ್ನ ಮಕ್ಕಳು ಅಂತ ಕಂಡಿದ್ನ ನಾನು. ಆ ಬರ್ಗೆಟ್ ಮುಂಡೆ ದೇಶ್ ದಿವ್ಸ ಕಾಯ್ಕೊಂಡು ಕುಂತಿದ್ಲು, ಬಂದ್ಬಿಟ್ಟು ರಬಜ್ ಮುಂಡೆ ಅನಿಸ್ತದೆ ಕತೆ ಹೇಳು. ಊಟ ರಬಜ್ಜಿ ನನಗೆ ಬೈದ ಕೂತಾಳೆ ಕಣ್ಣವಳು ಬಾಯಲ್ಲಿ ಮುನ್ನಾಕ ಅವಳು ಬರ್ಬರ್ ಬಂದೋಗ. ಆ ಗುರ್ಸಟ್ಟಿ ಜ್ಞಾನ ಐತಿರುಣೆ ಗಂಡ ಇರೋ ಮಕ್ಳಿರೋವು ಮಕ್ಕಳು ಮೊಮ್ಮಕ್ಳು ಕಣ ವಯಸ್ಸಾಗದೆ ಮೊಮ್ಮಕ್ಳು ಕಂಡಿಲ್ವ? ಈಗ ಯಾವ ನಕ್ಷತ್ರ ಹೋಟೆಲ್ ಮುಗಿ ನೋಡಿಲ್ವ ಅವನು ನನ್ನ ನಾಟಕಳ? ಅವ್ನಿಗೆ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತ? ನೀವು ಹೇಳ್ತಿಲ್ಲ ನಿನ್ನ ಮಗಳು ದೊಡ್ಡದಾಗಿ ಈಗ ಹೇಳೋಳ ಬಂದು, ಈಗ ಹೇಳೋಳ. ಅವತ್ತು ನಿನ್ಗೆ ಅಂಬರ್ಕತ್ತಿಲ್ಲ ಇಲ್ಲಿ, ಈಗ ಅವ್ರ ಅಪ್ಪನ ಬುದ್ಧಿ ಹೇಳಕ್ಕಾಕಿಲ್ವ ಅವಳು? ಹ್ಞೂ ಹೇಳ್ತಾವ ಎಲ್ಲ ಸರಿಯಾಗಿ. ನನಗೆ ಯಾಕವ ಹಿಂಗೆ ಪರಿಸ್ಥಿತಿ ಬರಬೇಕಾಗಿತ್ತು? ನನ್ನ ಹೊಟ್ಟೆ ಹುಟ್ಟು ಮಕ್ಕಳೇ ಸರಿಯಿಲ್ಲ ನನಗೆ ಮೊದಲೇ ಹೇಳ್ಬೇಕು ಅಂದರೆ. ಸೂರ್ಯಚಂದ್ರ ಇವ್ರು ಇತ್ಕೊಂಡು ಅಚ್ಚುಕಟ್ಟಾಗಿ ಎರ್ತಿರ್ ಕೈಲಿ ಮಾಡಿಸ್ಕೊಂಡು ಮನೆ ಭಂಗ ಮಾಡ್ಕೊಂಡು ಒಂಚೂರು ಇದ್ದಿದ್ರೆ ಗೊತ್ತಲ್ಲಿ ಇವನು ಮುದುರ್ಕ ಮೂಲೆ ಕುತ್ಕೊಳ್ಳೋನು. ಇವು ಅವನ ಹತ್ರಸ್ ತಕ್ಷಣ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ಅವ್ರಿಗೂ ಹೋಗೋ ಕೂತ್ಕೊಳಕ್ಕೆ ಆಸೆ. ಇವ್ರು ನಿನ್ಗುಟ್ಟು ಎಡ್ತಿರ ಆಸೆಗೆ ಹೋದ್ರು. ಇವತ್ತು ಆಡಳಿತ ಎಲ್ಲ ಅವಂದೇ ಆಯಿತು, ಪರಿಸ್ಥಿತಿ ಹಿಂಗೆ ಆಯಿತು. ಏನು ಮಾಡಿ ಕಾಣಕತ್ತು ಹೋಗವತ್ತಾಗೆ ತಲೆಗೆ ಎಡ್ಸ್ಕೊಬೇಡ ಮಗ, ನಾನು ಹೇಳ್ತೀನಿ ಕೇಳು. ನೀನು ಅಲ್ಲಿ ಇರೋಕ್ಕಾದ್ರೆ ಇರು ಯಾರ ಜೊತೆವೆ. ನನಗೆ ಆಯ್ಕಿಲ್ಲ ಕಣವ, ನನಗೆ ಅವ್ರು ಕೊಟ್ಟಿರೋಕೆ ಆಯ್ಕಿಲ್ಲ ಅಂತ ನೀನು ಅನ್ನೋದಾದ್ರೂ ನಿನ್ಗೆ ಹಳೆ ಮನೆ ಇರೋಕೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ನಿನಗೆ ಸಾಮಾನು ಸರಂಜಿಯೋ ಯಾರು ತರೋದು ಬೇಡ, ನಾನು ತಂದು ಕೊಡ್ತೀನಿ. ಇನ್ನೇನು ನೆಮ್ಮದಿಯಾಗ ಉಣ್ಕೋ, ಸುಮ್ಮ ಕಾಲ ಕಳ್ಕೊಂಡು ಹೋಗು. ಇನ್ನೇನು ಮಾಡಿಯವ, ಇಲ್ಲಿ ಒಬ್ಳೆ ಕುತ್ಕೊಂಡು ಇಲ್ಲಿ ಬೆಪ್ಪನಂಗೆ ಹಿಂಗೆ ಆಡ್ತೀಯೆ. ನಾನು ಇಲ್ದರಲ್ಲಿ ಏನು ನಡೆಯಕ್ಕಿಲ್ಲ ಮನೇಲಿ, ನಾನು ನೋಡ್ಬೇಡ್ದ? ಓ ಮತ್ತೆ ಇರ್ತೀನಿ ಇಲ್ಲೇ ಅಂದಲ್ವ. ಅಯ್ಯೋ ಹಾಕಿಲ್ಲ ಕಣೆ, ಅವತ್ತೇನೋ ಕೋಪಕ್ಕಂಗೆ ಅಂದ್ಬಿಟ್ಟೆ, ಇರಕ್ಕೆ ಹಾಕಿಲ್ಲ ಮಗ ನನಗಿಲ್ಲಿ. ಏನೋ ಕಟ್ಟಾಕ್ತಂಗೆ ಆಯ್ತದೆ ಕಣ್ಣೆ ಮಗ ಕೈ ಕಾಲೆಲ್ಲ. ಏನಾರೇ ನಮ್ಮ ಊರಲ್ಲಿ ಓಡಾಡ್ಕೊಂಡಿದ್ದಂಗೆ ಅದ ಇಲ್ಲಿ. ಅದಕ್ಕೆ ಕತೆ ಬವ್ವ ಹೋಗದ. ಅಯ್ಯೋ ಇಲ್ಲ ಕತೆ ಹೋಗವ ನೀನು, ಇಲ್ಲ ಕತೆ ನಾನು ಇರ್ತೀನಿ. ಅದೇ ಆಗ್ಬೇಕು, ಗಂಡನ ಬಿಟ್ಟು ಬಂದ್ಬಿಟ್ಟು ಅಲ್ಲೇ ಇರೋಳು ಇಲ್ಲಿಗೆ ಬಂದವಳಲ್ಲ ಅಂತ ಅನ್ಸ್ಕೊಳಕ್ ಬೇಡ. ಅಣ್ಣನೂ ಸರಿಯಾಗಿ ಮಾತಾಡ್ತಾ ಇಲ್ಲ. ಅವನ್ ಯಾಕೆ ಮಾತಾಡೋಣವ, ಅವನ್ ಯಾಕೆ ಮಾತಾಡೋನು? ನಾನು ಹೇಳಿದ್ರೆ ನೀನು ಕೇಳ್ತಿದ್ದಿಲ್ವಲ್ಲ, ಗೊತ್ತಾಯ್ತು ಈಗ. ಅವನಿಗೆ ಓಡ್ಲು ಸಿರಿ ಬಂದ್ಬಿಟ್ಟದೆ ನಕ್ಕ, ಸಂಪಾದನೆ ಮಾಡ್ತಾವಲ್ಲ ತಿರ್ಕೆ ಮುಂಡ್ಯಾವು, ಯಾವಾಗ್ಲೂ ಇಲ್ದವು ಎಡ್ ಬಿಡಂಗಿಲ್ಲಿ ಸಂಪಾದನೆ ಮಾಡಿದಾಗ ಹಂಗೆ ಅಲ್ವಾ ಆಗೋದು, ಮಧ್ಯಂತರದಲ್ಲಿ ಸಂಪಾದನೆ ಮಾಡಿದಾಗ ಹಂಗ ಕುಂತದೆ. ಅವನು ತೇಲ್ತಾ ಕುಂತವನೆ ಅವನು. ಅವನಿಗೆ ಕಷ್ಟ ಸುಖ ಕಣ್ಣು ಕಂಡದ ಹೇಳ್ತೀಯಲ್ಲ ನೀನು. ಈಗೆಲ್ಲ ಅವ್ನು ಕಣ್ಣು ಕಂಡದು ಗೊತ್ತಾಯ್ತು, ಅನುಭವಿಸ್ತಾರೆ ಸುಮ್ಕಿರ್ ಮಗ. ಅವರು ಮಕ್ಕಳು ಐಕ್ಳು ಕೊಟ್ಟಿಲ್ವ ದೇವ್ರು ಭಗವಂತ, ಅವರು ಅನುಭವಿಸ್ದಾಗಲೇ ಗೊತ್ತಾಗೋದು. ನೀನು ತಲೆಗೆಡ್ಸ್ಕೊಬೇಡ ಸರಿಯಾ? ಸುಮ್ಮನೆ ಇರೋದ್ ಕಲಿ, ನೋಡ್ಬೇಕು ಕಣ್ಣಲ್ಲಿ ಎಲ್ಲ ನಿಂತ್ಕೊಂಡು ನೋಡೋದ್ ಕಲಿಬೇಕಷ್ಟೇ. ಅಯ್ಯೋ ಹೆಂಗಾರು ಮಾಡ್ಕೊಳ್ಳಿ, ಊರಿಗೆ ಹೋದ್ಮೇಲೆ ನೀನು ಏನು ಮಾತಾಡಕ್ ಹೋಗ್ಬೇಡ ನೋಡು. ಮಗಳ ಮನೆಯಿಂದ ಬಂದ್ಬಿಟ್ಟು ಮಾತಾಡ್ತಾಳೆ ಅಂತ ಅನ್ಸ್ಕೊಬೇಡ ಕಣವ, ಸುಮ್ಮನಿರವ ನೀನು. ಅದೇಂಗೆ ಸುಮ್ಮನಿರನ್ನೇ, ನಾನು ಫೋನ್ ಮಾಡ್ಬಿಟ್ಟು ಮದುವಾಗ ಬಂದವಳೆ ಕಲ. ಭರವಸೆ ಆಸ್ತಿ ಪಾಸ್ತಿ ಬರ್ಸದ ಅಲ್ಲಿ ಕರ್ಕಬ ಯಜಮಾನ್ರುಗಳ. ಇವನು ಹೆಂಗೆ ಮದುವೆ ಅದ, ಇವನು ಹಿರಿಯರ್ತಿದ್ದ ಕಿರಿಯರ್ತಿಯ ಹೆಂಗೆ ಮದುವೆ ಅದ ಕೇಳಕ್ಕಾಯ್ತದೆ ಅಂತ ನಾನು ಅಂದ್ರೆ ಇವನು ಆ ಮಾದೇವನ್ ಫೋನ್ ಮಾಡ್ರೆ ಅವ್ನು ಫೋನ್ ಎತ್ತಲ್ಲ. ಇವನು ಫೋನ್ ಮಾಡ್ಬಿಟ್ಟು ನಾವೇನು ಕೇಳವ ನಾವೇನು ಬಿಡವ ಅಂತ ಇವನ್ ರಾಗ ಹೇಳ್ತಾನೆ. ಇನ್ಯಾರು ಕೇಳೋರು, ಇನ್ಯಾರವ ಕೇಳೋರು? ನಿಮ್ಮ ಅಪ್ಪಮುರುವ ಹೆಂಗೆ ಹೊಂಟೋದ ನೋಡು. ನನ್ನ ಮಗಳು ಈ ಪರಿಸ್ಥಿತಿ ಅದೇ ಅನ್ನೋದು ಜ್ಞಾನ ಇಲ್ದನೇ. ಮೊದ್ಲಿಗೆ ಅವನೇ ಸರಿಲ್ಲ ಕಣ್ಮಗ, ಅವನೇ ಸರಿಲ್ಲ ಅವನು ಮೊದಲೇ. ಸರಿಯಾಗಿದ್ರೆ ಎಲ್ಲ ಸರಿಯಾಗಿರ್ತದೆ, ಅವನೇ ಸರಿಲ್ಲ ಫಸ್ಟೇ.
ದೊಡವ ದೊಡವ ದೊಡವ.
ಏನಪ್ಪ?
ದೊಡವ, ಇವತ್ತು ನನ್ನ ಶಾಸ್ತ್ರ ಅಲ್ವಾ? ಬಾಯ್ಲಿ ಮಟನು ಚಿಕನು ಅಂತ ತಂದೀನಿ, ಒಬ್ಳೆ ಸಾಕಾಯ್ತವಳೆ. ಈರುಳ್ಳಿ ಗಿರುಳ್ಳಿ ಉತ್ತರಿಸ್ಕೊಂಡು ನಡಿ, ಅಡುಗೆ ಗಿಡ್ಗೆ ಮಾಡ್ಕೋ.
ಅಯ್ಯೋ ಜನಕೆರೆ ಹೇಳ್ಕೊಂಡು ಕುತ್ಕೊಂಡಿಲ್ಲ ಶಾಸ್ತ್ರ ಶಾಸ್ತ್ರ ಅನ್ಕೊಂಡು. ಎಷ್ಟು ಗೆಜಿ ತಂದಿದ್ದಿ?
ಏ ನಮ್ಮ ಬೀದಿಯವರು ಹೇಳ್ಕೊಳ್ಳೋದು ಸಾಕು ಅಂತ ಏನು ಸುಮ್ಮನೆ ಯಾಕೆ ಜಾಸ್ತಿ ಜನ, ಒಂದು 5 ಕೆಜಿ ಮಟನ್, ಒಂದು 2 ಕೆಜಿ 3 ಕೆಜಿ ಚಿಕನ್ ತಗೊಬಂದಿನಿ. ಚಿಕನ್ ಗೊಜ್ಜು ಮಾಡ್ಕೊಬಿಡಿ, ಮಟನ್ ಸಾರು ಮಾಡ್ಕೊಳ್ಳಿ.
ಆಯ್ತು ಆಯ್ತು, ಬತ್ತಿ ನಡಿಯಪ್ಪ.
ಎಲ್ಲ ದೊಡ್ಡಪ್ಪ?
ಕಡಪ್ಪೆಲ್ಲ ಹೋಟ್ಲು ಕಡೆಗೆ ಹೋಗೋದೆ ಕಣಪ್ಪ.
ಹುಷಾರಾಯ್ತಾ?
ಅಯ್ಯೋ ನನ್ನ ಸೊಸೆ ಯಾವ ಕಾಲಾಕ ಬಂದ್ಲು ಅಪ್ಪ. ಆ ಕಾಲದಿಂದ ನಾನು ಬೇದಿ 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 ಅಂತಿದ್ದವನು, ಒಂದೇ ದಿವಸಕ್ಕೆ ಗಟಪ್ಪು ನಿಂತೋಯ್ತು ಬೇದಿ.
ವಾ ಪರವಾಗಿಲ್ವಲ್ಲ?
ಹಂಗೋ ಬಿಡಪ್ಪ, ಅವಳ ಕೈ ಕಾಲ್ಗುಣ ಚೆನ್ನಾಗದೆ ಕತೆ. ಗುರ್ಸತ್ ಮುಂಡೆ ನನ್ನ ಮಗಳು ತಾವು ಚಂದಾಗದೆ ಕಣವೇ, ನೀನು ಚೆನ್ನಾಗಿ ಮಾಡ್ತೀ ಇಕ್ಕವೇ ಉಣ್ತೀನಿ ಅನ್ಕೊಂಡು ಇಕ್ಕಿಸ್ಕೊಂಡ್ ಉಣ್ತಿದ್ಲು. ಇವತ್ತು ಅವಳು ಚಂದವಂತೆ. ಉಂಡರು ಯಾವ್ಯಾವ ನಾಟಕ ಕಲ್ತಿದಾರೇನೋ. ಬಲೆ ಊಟ ಉಣ್ ಬಲೆ.
ಅಯ್ಯೋ ಬೇಡ ಬೇಡ, ಅವಳುವೇ ಬಿಸಿಬೇಳೆ ಬಾತ್ ಮಾಡಿ ಅಯ್ಯೋ ಏನು ಉಣ್ಣಿಲ್ಲ ಅಂದ್ರೂ ತಿನ್ನಿ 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 ಅನ್ಕೊಂಡು ತಿನ್ಸ್ತಾ ಕುಂತಾಳ ಅವಳೆಯ.
ಅಯ್ಯೋ, ನನಗೂ ಅಷ್ಟೇ ಕಣಪ್ಪ. ಅಯ್ಯೋ, ರಾತ್ರಿ ಬಿಸಿ ಹಿಟ್ಟು ಮಾಡಿ ಇಕ್ಬಿಟ್ಟು ಏನು ಲಂಗ್ ಮಾಡಿದ್ಲ ಇಟ್ಟ ಒಸಿ ಚೆನ್ನಾಗಿತ್ತಿಲ್ಲ. ನಿಮ್ಮ ದೊಡ್ಡಪ್ಪ ಹಂಗೆ ಅಂತಿತ್ತು, ಏನು ತೆಳಗೆ ಏನು ಅಷ್ಟು ಚಂದಗಾನಾಗ ಹಿಟ್ಟು ಮಾಡಿತ್ತಲ್ಲ ಹೆಣ್ಣು ಅಂತ. ಸಾರ್ ತಾನೆ ಒಸಿ ಚೆನ್ನಾಗಿ ಮಾಡಿದ್ಲಲ್ಲ ಮಗ. ಒಳ್ಳೆ ವಾಗ್ತಾನ ಕಲ್ತದೆ ಕಲ ಮಾತ್ರ, ಚಂದಗಾನ ಮಾಡ್ಕೊ ಹೋಯ್ತದೆ ಮಾತ್ರ. ಚೆನ್ನಾಗಿ ನೋಡ್ಕೊ.
ಇನ್ನೇನು ದೊಡವ, ಚೆನ್ನಾಗಿ ನೋಡ್ಕೊಳಕಿಲ್ವಾ? ಎಷ್ಟು ಚೆನ್ನಾಗಿ ನೋಡ್ಕೊತೀನಿ ನೋಡ್ಕೊ. ಹೊಟ್ಟೆ ಹೊಟ್ಟೆ ಹೊಡ್ಕೊಂಡು ಸಾಯ್ಬೇಕು ಜನಗಳು.
ಹೋಗು, ಬರ್ತೀನಿ ಮತ್ತೆ ಆಮೇಲೆ.
ಯಾಕತ್ ಬಾ ನೀನು ಬಾಯಿಗ ಈರುಳ್ಳಿ ಗಿರುಳ್ಳಿ ಎಲ್ಲ ಕುಯ್ಕೋ, ಕಾಯಿ ತುರ್ಕೋ. ಅವಳು ಒಬ್ಳಿಗೆ ಹಾಕಿಲ್ಲ, ಪಾಪ ಸಾಕಾದಂಗೆ ಆಯ್ತಾಳೆ. ಬಾ ದೊಡವ.
ಬರ್ತೀನಿ ನಡ್ಲೆ. ನಡಿ ಆಯ್ತು, ಈಗಲೇ ಬರ್ತೀನಿ.
ಬಾ ಬಾ.
ನೋಡವ ನೋಡು, ನನ್ ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಶಾಸ್ತ್ರ ಅಂತ ಕೇಳಕ್ ಕರೆಯಕ್ ಬಂದವನೆ. ಎಂತ ನನ್ನ ಹಾಟ್ಗಳಿರ್ಬೇಕು ಬಾಯಲ್ಲಿ ಮಣ್ಣಾಕ. ನನ್ನ ಮುಂದ್ಗಡೆ ಹಂಗೆ ಮಾತಾಡ್ತಾನೆ ನೋಡವ. ಏನಾರು ಮಾತಾಡ್ಕೊಳ್ಳಿ ಸುಮ್ಕಿನ್ನೆ. ಈ ಮುಂದೆ ನೋಡ್ನೆ, ಬೇದಿ ನಿಂತೋಯ್ತಂತೆ ಅವಳ ಗಂಡನ್ಗೆ. ಹೆಂಗ್ ಬಂದಳು? ನೀನ್ ಬಂದು ಕಾಲ್ಗೊಂಡಲ್ಲಿ ಬೇದಿ ಎತ್ಕೊಂಡಿತ್ತು, ಈಗ ಇವು ಅವಳು ಬಂದು ಕಾಲ್ಗೊಂಡಲ್ಲಿ ಬೇದಿ ಬಿಟ್ಟೋಯ್ತು. ಅಡ್ಡ ದಿಡ್ಡಿ ತಿನ್ಬಿಟ್ಟು ಹುಚ್ಚಾಡತ್ಕುವೆ ಇದಕ್ಕೂ ಏನವ ಸಂಬಂಧ? ನೋಡಿ ಹಂಗೆ ಬೊಗಳೋರು ಅಂತ. ಚಂದಾಗ ಹಾಕಿಸ್ಕೊಂಡು ಹಾಕಿಸ್ಕೊಂಡು ನೀನು ಯಾಕೆ ತಿಂತಿದ್ರು. ನನ್ನ ಸೊಸೆ ನನ್ನ ಸೊಸೆ ಅನ್ಕೊಂಡು ನಾಯಿ ಮಾಡಿ ನಾಟಕ ಕೊಡ್ದಂಗೆ ಕಣ್ ಹೇಳು. ಮುಡಿಯೋಕೆ ಮಾಡತ್ಕುವೆ ಯಾವ ಥರ ಆಡ್ತಾರೆ ನೋಡು ಲೋಪ ನನ್ನ ಮಕ್ಕಳು. ಇವೆಲ್ಲಾನು ಕಣ್ಣಲ್ಲಿ ನೋಡಕ್ಕೆ ನನಗೆ ತಲೆ ಕೆಟ್ಟೋಯ್ತದೆ ಕಣವ. ನೀನಾಗೆ ಮಾಡ್ಕೊಂಡಿದ್ದು ಸುಮ್ ಕುತ್ಕೊಂಡೆ ನೀನು ಮುಚ್ಕೊಂಡು ನೀನು ಕರೆಯಕ್ ಬಂದಾಗ ಹೋಗಿದ್ರೆ ಆಯ್ತಿತ್ತಿಲ್ವಾ? ಯಾವ ಥರ ಆಡ್ಬಿಟ್ಟೆ ಏನು ನನ್ನಿಂದಾನೇ ಬೆಳ್ಕರಿತದೆ ಅಂತ. ಅದಕ್ಕೆ ಹೇಳ್ದವ್ರು ಮಾತನಾಡಿ ಕೇಳಬೇಕು, ಇಲ್ಲ ಸ್ವಂತ ಬುದ್ಧಿನಾರು ಇರಬೇಕು. ಅಷ್ಟು ಬಗೆಯಿಂದ ಅಷ್ಟು ಹೇಳಿದ್ರು ನೀನು ಕೇಳ್ದಾನೆ. ಈಗ ನೋಡು ಯಾವ ಥರ ನಾಟಕ ಆಡ್ತಾ ಇದ್ದಾನಂತ. ದರದ್ರ ನನ್ನ ಮಗ ಹೊಟ್ಟೆ ಉರ್ಸಕ್ಕೆ ಹಂಗಂತಾನೆ ಅರ್ಧವ. ಕಾಣಕ್ಕಂತೂ ಹೋಗು, ನಾನು ಹಣೆ ಬರ್ವೆ ಸರಿ ಇಲ್ಲಕ್ಕಂತೆ. ಏನು ಹಣೆ ಬರ ಏನು ಬಂದಿಲ್ಲ, ನಿನ್ನ ಕೈಯಾರ ನೀನು ಮಾಡ್ಕೊಂಡಿದ್ದು ಅಷ್ಟೇ. ಅವ್ನು ಕರೆಯಕ್ಕೆ ಬಂದಾಗ ವಾರಗಟ್ಲೆ ಕುತ್ಕೊಂಡು ಆಟ ಮಾಡಿದಾಗ ಆಯ್ತು ಅಂದ್ಬಿಟ್ಟು ಇದೊಂದು ಸತಿಗೆ ಸಂಸ್ಥೆನೆ ಅಂದ್ಬಿಟ್ಟು ಹೋಗಿ ಸೇರ್ಕೊಂಡಿದ್ರು. ಇವತ್ತು ಯಾಕೆ ಬೇಕಾಗಿತ್ತು? ಯಾವಳೋ ಗುರ್ಸಟ್ಟಿಗೆ ಎಲ್ಲಿ ಬಿದ್ದಿದ್ದೊಳಗೋ ಇವತ್ತು ಮನೆ ಅಧಿಕಾರ ಕೊಟ್ಕೊಂಡು ಕುಂತವನೆ. ಅಷ್ಟು ರಾತ್ರಿ ಮನೆಗೆ ಅವಳನ್ನ ಯಜಮಾನಿ ಮಾಡ್ಕೊಂಡು ಕೂತವನಲ್ಲ. ನಿನ್ಗೆ ಹೊಟ್ಟೆನಾರು ಉರಿಯಕ್ಕಿಲ್ಲ ನಿನಗೆ? ಹೊಟ್ಟೆ ಉರಿತಿರೋದು ಹೊಟ್ಟೆಗೆ ಬೆಂಕಿ ಹಾಕೊಂಡಂಗೆ ಆಯ್ತಾ ಕುಂತದೆ. ಸುಮ್ ಕೂತ್ಕವ ನೀನು, ನಿನ್ಗೆ ಏನು ಗೊತ್ತು ನನ್ನ ಸಂಕಟ? ನೀನೇ ಮಾಡ್ಕೊಂಡಿದ್ದಕ್ಕೆ ಮಗ, ನಿನ್ನ ಕಾಲ್ ಮ್ಯಾಗ ನೀನೇ ಕಲ್ಲ ಚಪ್ಪಡಿ ಕಲ್ಲು ಹೇಳ್ಕೊಂಡಿರೋದಕ್ಕೆ ಹೇಳು. ನಡಿ ನಡಿ, ಎದ್ದಿ ಊಟ ಮಾಡಿ ನಡಿ. ಯಾವ ಊಟನೂ ಬೇಡ ಏನು ಬೇಡಕ್ಕಂತ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.